ಬಾಸ್ ಯಾಕೆ ಬಾಸ್ ನಮ್ಗೆ ಯಾಕೆ ಹೊಡ್ಯಾಕತ್ತೀರಿ ಬಾಸ್? ನಾವೇನ್ ಮಾಡೇವ್ರಿ ಬಾಸ್? ಏನೇ ನೀವೇನ್ ಮಾಡಿರ? ಇದೇ ಈಗ ನನಗೆ ಕಪಾಳ ಕಪಾಳ ಹೊಡಿಲಿಲ್ಲ ನೀವು? ಏನ್ರಿ ಬಾಸ್, ಏನ್ ಹೇಳತ್ತೀರಿ ಬಾಸ್? ನಾವು ನಿಮಗ ಹೊಡಿಯುದಾ? ಯಾವಾಗ್ರಿ ಬಾಸ್? ಏನೇ ಇದೇ ಈಗರ ಹೊಡೆದಿರಿ ಮತ್ತೆ ನನಗ ಕೇಳಾಕತ್ತೀರಿ ಯಾವಾಗ್ರಿ ಬಾಸ್ ಅಂತ ಹೇಳಿ? ಕೊಡ್ಲೇನ ಒಂದೇ? ಏ ಇದೇನ್ ಲೇಪ ಬಾಸ್, ಏನಾರ ತಲೆಗಿಲಿ ಕೆಟ್ಟತನೆ? ಇಲ್ಲ ಸುಮ್ಮನೆ ನಿಂತೇವಿಲ್ಲ ನಾವು, ಹೊಡೆದಿರಿ ಹೊಡೆದಿರಿ ಅನ್ನಕತ್ತಾರ ಲೇಪ ಇವ್ರು. ನನಗೂ ಹಂಗ ಅನ್ಸಕತ್ತೈತ್ಲಿಪ, ಏನಿದು ತಿಳಿಯವಲ್ದಲ್ಲ, ಹಕ್ಕಿಕತ್ತ ತಿಳಿವಲ್ದು. ಆ ಮೇಡಮ್ ನೀವು ಬರ್ರಿ, ಒಳಗ್ ಬರ್ರಿ.
ಅಯ್ಯ ಬ್ಯಾಡ ಬಿಡ್ರಿ, ಯಾಕಂದ್ರ ನನಗ ಭಯ ಆಗಾಕತೈತ್ರಿ. ಇದೇಗರ ಹೊಡೆದು ಹೊಡೆದಿಲ್ಲ ಅನ್ನಕತ್ತಾರ, ನನಗ ಒಂಥರ ಆಗಾಕತೈತ್ರಿ. ಒಲ್ಲಿ ಬಿಡ್ರಿ, ನಾನು ನಾನು ನಮ್ಮ ಮನೆಗೆ ಹೊಕ್ಕೇನಿ.
ಛೇ, ಇದೇನೋಪ ಮೇಡಮ್ ಹೆದ್ರಾಕತ್ ಬಿಟ್ಲಲಿಕ್ಕಿ. ಅಲ್ಲ ಇವ್ರು ಮತ್ತೆ ಹೊಡೆದು ಹೊಡೆದಿಲ್ಲ ಅನ್ನಕತ್ತಾರ, ಮತ್ತೆ ಕಣ್ಣು ಮುಂದೆ ಹೊಡೆದು ಹೊಡೆದಾರ, ಕಣ್ಣು ಮುಂದೆ ಹೊಡೆದಾರ, ಹೊಡೆದನು ಹೊಡೆದಿಲ್ಲ ಅನ್ನಕತ್ತಾರ. ಮತ್ತೆ ಈಕಿ ಮೇಡಮ್ಗ ಮತ್ತೆ ತಪ್ಪು ತಲೆಯಾಗ ಬರಂಗಿಲ್ಲನ? ಹಾ, ಇದೇಗಾರ ಕಣ್ಣು ಮುಂದೆ ಹೊಡೆದಾರ, ಹಿಂಗೆ ಹೊಡೆದಿಲ್ಲ ಅನ್ನಕತ್ತಾರ. ಮತ್ತೆ ನಾಳೆ ನನಗೂ ಏನಾರ ಮಾಡಿ ಗಿಡಾರ, ಆಮೇಲೆ ಮಾಡಿಲ್ಲ ಅಂದ್ಬಿಟ್ರೆ ಹೌದಿಲ್ಲ? ಎಂತಾರ ಅದಾರಂತೆ ನಾನು ಹೋಗಿ ಹೋಗಿ ಆ ಮೇಡಮ್ ಬಂದಾಗ ಮಾಡ್ಬೇಕಾ ಇವು ನಾಟಕ? ಈಗ ನೋಡು ಎಂತ ಚಂದ ನಕ್ಕೊಂತ ನಿನ್ನೆ ಬಂದಿದ್ರು, ಇವತ್ತು ನೋಡಿದ್ರೆ ಮುಖ ಸಿಂಡ್ರಸ್ಕೊಂಡು ನಿಂತಾರ.
ನಾ ಹೊಕ್ಕೇನ್ ಬಿಡ್ರಿ ಸರ್.
ಅಯ್ಯ ಮೇಡಮ್ ಪ್ಲೀಸ್ ರೀ ಮೇಡಮ್, ಹಂಗೆಲ್ಲ ಏನು ನಿಮ್ಮ ಕಡೆಯಿಂದ ಏನು ಆಗಂಗಿಲ್ಲ ರೀ ಮೇಡಮ್, ನಿಮಗೇನು ತೊಂದರೆ ಆಗಂಗಿಲ್ಲ ರೀ ಮೇಡಮ್, ಪಾಠ ಮಾಡ್ಬರ್ರಿ ಮೇಡಮ್.
ನನಗ ಬೇಕಾಗಿಲ್ರಿ, ನನಗ ಮೊದ್ಲಿನ ಪ್ರಿನ್ಸಿಪಲ್ದ ಅಡ್ರೆಸ್ ಕೊಡ್ರಿ, ನಾ ಅವ್ರ ಕಡೆನ ಹೋಗಿ ನಂದು ಐದು ತಿಂಗಳದ ಪಗಾರ ಅಲ್ಲೇ ವಸೂಲಿ ಮಾಡ್ತೇನೆ ನಾನು.
ಅಯ್ಯ ಅದು ಹಂಗಲ್ರಿ ಮೇಡಮ್, ಅದು ಏನಂದ್ರಿ ಅವ್ರ ಹಳೆ ಪ್ರಿನ್ಸಿಪಲ್ಗೆ ಆರಾಮ ಇಲ್ರಿ, ಅವ್ರ ಮೊದ್ಲಿಂದ ಏನು ನೆನಪುನು ಇಲ್ರಿ. ನಿಮ್ಗೆ ಈಗ ಪಗಾರನು ಕೊಡಂಗಿಲ್ರಿ, ಅವ್ರು ಬೈದ ಕಳಿಸ್ತಾರ್ರಿ. ಈಗ ನಾನು ಕೊಡ್ಬೇಕ್ರಿ ನಿಮ್ಗೆ ಪಗಾರ. ಅದಕ್ಕೆ ನೀವು ಇಲ್ಲೇ ಹೆಂಗಿದ್ರು ಪಾಠ ಮಾಡ್ತೇನೆ ಅಂದ್ರಲ್ಲ, ಇಲ್ಲೇ ಪಾಠ ಮಾಡ್ರಿ ನೀವು, ನಿಮ್ಗೆ ಐದು ತಿಂಗಳದ ಪಗಾರ ಕೊಡ್ತೇನೆ ನಾನು. ನೀವು ಇವತ್ತಂದ್ರೆ ಇವತ್ತ ಪಗಾರ ಕೊಡ್ತೀನಿ, ನಾಳೆ ಅಂದ್ರೆ ನಾಳೆ ಪಗಾರ ಕೊಡ್ತೇನೆ, ನಾ ಹೆಂಗ್ರ ಹೊಂದಿಸಿ ಕೊಡ್ತೇನೆ ರೀ ಮೇಡಮ್, ಪ್ಲೀಸ್ ಒಪ್ಕೋರಿ.
ಹಂಗಂದ್ರೆ ಕೊಡ್ತೀರಿ ಸರ್ ನೀವ ಪಗಾರ?
ಹಬ್ಬ ನಗಕತ್ಲಪ್ಪ ಮೇಡಮ್, ನಗಕತ್ಲ. ಹ್ಞೂ ರೀ ಮೇಡಮ್, ಕೊಡ್ತೇನ್ರಿ ಮೇಡಮ್, ನಿಜವಾಗ್ಲೂ ರೀ ಮೇಡಮ್ ಕೊಡ್ತೇನ್ರಿ. ಬರ್ರಿ ಒಳ ಬರ್ರಿ ಮೇಡಮ್, ಒಳ ಬರ್ರಿ.
ಆತ್ ತಗೋರಿ, ನಾನು ಬರ್ತೀನಿ, ಆದ್ರ ಒಂದು ಕಂಡೀಷನ್.
ಏನ್ರಿ ಮೇಡಮ್ ಕಂಡೀಷನ್ ರೀ? ಏನ್ರಿ ಮೇಡಮ್ ಅದು?
<laughs> ಅದೇನ್ ದೊಡ್ಡದೇನಲ್ ಬಿಡ್ರಿ, ಆದ್ರೆ ಇವ್ರ ಅದಾರಲ್ರಿ, ಇವ್ರಿಬ್ರು ನಿಂತಾರಲ್ರಿ, ಇವ್ರನ್ನ ಮಾತ್ರ ನೀವು ಹತ್ತಿಕ್ಬೇಕು ನೋಡ್ರಿ. ಏನ್ರಿ, ಇವ್ರು ನನ್ನ ಸುದ್ದಿ ಮಾತ್ರ ಬಂದಿರಬಾರ್ದು, ಏನು ನನಗೇನು ಅಂದಿರಬಾರ್ದು, ಒಟ್ಟೆ ನನ್ನ ನನ್ನ ಸಮೀಪ ಮಾತಾಡಿರ್ಬಾರ್ದು, ಏನ್ರಿ ಹಂಗಿಡ್ಬೇಕು ನೋಡ್ರಿ ನೀವು.
ಇದೇನು ಮರ್ಯಾ ಕಂಡೀಷನ್? ಅಲ್ಲ ಮತ್ತೆ ಇವು ಹುಡುಗರ್ಲಿಂದ ನಾನು ಕೆಲಸ ಮಾಡಿಸ್ಕೊಳಕತ್ತಾನೆ, ಇವ್ರನ್ನ ಹತ್ತಕ್ ಬೇಕಂದ್ರೆ ಹೆಂಗೀಗ? ಆ, ಇವು ಅವ ಅದಾವು. ಅಲ್ಲ ಆ ಮೇಡಮ್ ಮುಂದೆ ಹೊಡೆದ ಅಸಹ್ಯ ಮಾಡಿದ್ರು ನನಗೆ, ಇವು ಅಂತವ ಅದಾವು. ಈಗ ಮತ್ತೆ ಕಂಡೀಷನ್ ಒಪ್ಕೊಲಿಲ್ಲ ಅಂದ್ರೆ ಮತ್ತೆ ಬಿಟ್ಟು ಕಳಕಿ ಮೇಡಮ್. ಮತ್ತೀಗ ಮೇಡಮ್ ಸಂಬಂಧ ನಾನು ಒಪ್ಕೊಳಬೇಕಾ ಈ ಕಂಡೀಷನ್? ಒಪ್ಕೊಂಡ ಬಿಡ್ತೇನೆ ಬಿಡು ಹೊಲತ್ತಾಗ. <laughs> ಮೇಡಮ್ ನಿಮ್ಗಿಂತ ದೊಡ್ಡದನ್ರಿ ಈ ಕಂಡೀಷನ್? ಆರಿ ಮೇಡಮ್, ನಿಮ್ಗಿಂತ ದೊಡ್ಡದನ್ರಿ, ನಾ ಒಪ್ಕೊಂತೇನ್ರಿ ಮೇಡಮ್. ನೀವು ಒಂದಲ್ರಿ ಹತ್ತು ಕಂಡೀಷನ್ ಹಾಕ್ರಿ, ಒಪ್ಕೊಂತೇನಿ. ಏನ್ರಿ ಮೊದಲ ಬರ್ರಿ ಮೇಡಮ್, ಒಳಗ್ ಬರ್ರಿ, ನೀವು ಒಳಗ್ ಬರ್ರಿ ಮೇಡಮ್.
<laughs> ಸೋ ಸ್ವೀಟ್ ಸರ್, ಬರ್ತೇನ್ರಿ ಸರ್.
ಬರ್ರಿ ಮೇಡಮ್ ಬರ್ರಿ.
ಹ್ಞೂನ್ರಿ ಸರ್.
ಏ ಇದೇನು ನಮ್ಮ ಕಣ್ಣಿಲಿ ಏನ್ ನೋಡಕತ್ತೇವೋ ನಾವು? ಏನಿದೆ ನಮ್ಮ ಬಾಸಿಂದ ಹೊಸ ಅವತಾರ? ಹ್ಞೂ, ನನಗೂ ತಿಳಿವಲ್ದಲ್ಲೋ, ಯಾರು ಮರ ಈಕಿ? ಆ ಮೇಡಮ್ ಮೇಡಮ್ ಅನ್ನಕತ್ತಾರ, ಈಕಿ ನೋಡಿದ್ರ ಪಗಾರ ಕೊಡ ಅನ್ನಕತ್ತಾಳ. ಅಲ್ಲ, ಇಷ್ಟು ದಿನ ಆತ ನಾವ ಇಲ್ಲಿ ಬಂದು ಇಷ್ಟು ಕೆಲಸ ಮಾಡಕತ್ತೀವಿ, ನಮಗ ಪಗಾರ ಕೊಟ್ಟಿಲ್ಲ ಇವ್ರು ಬಾಸ್. ಆಕಿಗಾದ್ರೆ ಎರಡು ದಿನದಾಗ ಈ ತಿಂಗಳ ಪಗಾರ ಹೊಂದಿಸ್ಕೊಡ್ತೇನೆ ಅನ್ನಕತ್ತಾರಲ್ವೋ. ಏ ಏನೋ ಆಯ್ತು ಮರ. ಅಲ್ಲ, ಆ ಹೆಣ್ಮಗಳು ಆ ಒಂದು ಹೆಣ್ಣಿನ್ಲಿಂದ ಅದೇನ ಆ, ಕೆಟ್ಟ ಇದು ಏನ ಅದು ಋಷಿಮುನಿದೇನ ತಪಸ್ ಭಂಗ ಆಗಿತ್ತಂತಾರಲ್ಲ, ಹಂಗ ನಮ್ಮ ಬಾಸ್ ಏನೋ ಮರ ಆ ಹೆಣ್ಮಗಳು ಅನ್ನತ್ಲೆ ಹಂಗ ನುಲೆ ಹಾಕತ್ತಾರಲ್ಲ, ಹಂಗ ನುಲು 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 ಅಂತ ನುಲೆ ಹಾಕತ್ತಾರಲ್ಲೋ. ಅಂದಂಗ ಯಾರು ಅನ್ನೋದು ಗೊತ್ತಿಲ್ಲಲ್ಲೋ ಮರ ಆಕಿ ಹೆಣ್ಮಗಳು. ಆ ಆಕಿ ಹಂಗ ಬಾಯ್ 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 ಬಿಡಕತ್ತಾರ ಇವ್ರು ನಮ್ಮ ಬಾಸ್. ಅಲ್ಲ, ನಮ್ಮನ್ನ ಪಡ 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 ಹೊಡೆದ್ರು. ಆಕಿ ಮುಂದೆ ಹೊಡೆದು ಮತ್ತೆ ಕಂಡೀಷನ್ಗೂ ಒಪ್ಕೊಂಡ್ರು. ಅಂದ್ರೆ ಆಕಿಗೆ ಏನು ಅನ್ ಅನ್ಬಾರ್ದಂತ ನಾವು, ಆಕಿಗೆ ಏನು ಹೇಳಬಾರ್ದಂತ ನಾವು, ಆಕಿ ಮುಂದೆ ನಿಂದಿರಬಾರ್ದಂತ ನಾವು, ಆಕಿದ ಬಗ್ಗೆ ಏನು ಮಾತಾಡಬೇಕು ಮಾತಾಡಕ ಹೋಗ್ಬಾರ್ದಂತ ನಾವು, ಒಟ್ಟು ಆಕಿಗೆ ಸಮೀಪ ಇರಬಾರ್ದಂತ ನಾವು, ಅಂದ್ರೆ ನಮ್ಮ ಲೆಕ್ಕಕ್ಕೆ ಹಿಡಿಬಾರ್ದಂತ. ಹೌದು, ಅಂತ ಕಂಡೀಷನ್ಗೆಲ್ಲ ಬಾಸ್ ಹ್ಞೂ ಅಂತ ಒಪ್ಕೊಂಡ್ರಲ್ಲೋ ಮರೆ. ಒಂದಲ್ಲ ಹತ್ತಾಕ್ರಿ ಒಪ್ಕೊಂತೇನೆ ಅನ್ನಕತ್ತಾರ. ಇನ್ನು ಏನೇನು ಕಂಡೀಷನ್ ಹಾಕ್ತಾಳ ಏನಕ್ಕೆ ಹೆಣ್ಮಗಳು? ಹ್ಞೂ, ಏನು ಇದು? ಏನನಪ್ಪ ಯಪ್ಪ, ನಡಿ ಒಳಗಾರ ಹೋಗಿ ನೋಡು ನಡಿಯೋ. ಮತ್ತೇನ ಪ್ರಿನ್ಸಿಪಲ್ ಜಾಗನ ಬಿಟ್ಕೊಟ್ಟಾರ ಅನ್ನಕಿಗೆ? ನೋಡು ನಡಿ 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 ನೋಡು ನಡಿ.